ವಾಲಿಬಾಲ್ ಆಟದಲ್ಲಿ ಒಂದು ತಂಡದಲ್ಲಿ ಎಷ್ಟು ಮಂದಿ ಆಟಗಾರರಿರುತ್ತಾರೆ? ಎ 8 ಮಂದಿ, ಬಿ 6 ಮಂದಿ, ಸಿ 3 ಮಂದಿ, ಡಿ 7 ಮಂದಿ. 7, 6, 5, 4, 3, 2, 1, go. ನಿಮ್ಮ ಆಯ್ಕೆ ಯಾವುದು ನೋಡೋಣ ಬನ್ನಿ. ಬಿ 6 ಮಂದಿ. ವಾಲಿಬಾಲ್ ಆಟದಲ್ಲಿ 6 ಮಂದಿ. ಅತ್ಯಂತ ವೇಗವಾಗಿ ಓಡುವ ಪ್ರಾಣಿ ಯಾವುದು? ಎ ಕುದುರೆ, ಬಿ ಚಿರತೆ, ಸಿ ನಾಯಿ, ಡಿ ಜಿಂಕೆ. 9, 8, 7, 6, 5, 4, 3, 2, 1, go. ನಿಮ್ಮ ಆಯ್ಕೆ ಬಿ ಚಿರತೆಯಾಗಿದೆ. ಅತ್ಯಂತ ವೇಗವಾಗಿ ಓಡುವ ಪ್ರಾಣಿ ಚಿರತೆಯಾಗಿದೆ. ಪ್ರಸಿದ್ಧ ಶ್ರವಣ ಬೆಳಗೊಳದಲ್ಲಿ ಗೊಮ್ಮಟೇಶ್ವರ ಯಾವ ಜಿಲ್ಲೆಯಲ್ಲಿದೆ? A Hassan, B Mandya, C Mysuru, D Raichur. 9, 8, 7, 6, 5, 4, 3, 2, 1, go. ನಿಮ್ಮ ಆಯ್ಕೆ ಎ ಹಾಸನ್ ಆಗಿದೆ. ಪ್ರಸಿದ್ಧ ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರ ವಿಗ್ರಹ ಶ್ರವಣ. ಪ್ರಪಂಚದಲ್ಲಿ ತರಕಾರಿ ಬೆಳೆಯುವುದರಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಎ ಒಂದನೇ ಸ್ಥಾನ, ಬಿ ಎರಡನೇ ಸ್ಥಾನ, ಸಿ ಐದನೇ ಸ್ಥಾನ, ಡಿ 10ನೇ ಸ್ಥಾನ. 6, 5, 4, 3, 2, 1, go. ನಿಮ್ಮ ಆಯ್ಕೆ ಬಿ ಎರಡನೇ ಸ್ಥಾನದಲ್ಲಿದೆ. ತರಕಾರಿ ಬೆಳೆಯುವುದರಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ಈಗ ಏಳನೇ ಪ್ರಶ್ನೆ, ಭಾರತ ದೇಶದ ಮೊಟ್ಟ ಮೊದಲಿಗೆ ಯಾವ ಬ್ಯಾಂಕನ್ನು ಸ್ಥಾಪಿಸಲಾಯಿತು? A State of Bank of India, Bank of Bharat, C Karnataka Bank, D Bank of Hindustan. 9, 8, 7, 6, 5, 4, 3, 2, 1, go. ನಿಮ್ಮ ಆಯ್ಕೆ ಈಗ ಡಿ ಬ್ಯಾಂಕ್ ಆಫ್ ಹಿಂದೂಸ್ತಾನಿ. ಭಾರತ ದೇಶದಲ್ಲಿ ಮೊಟ್ಟ ಮೊದಲಿಗೆ ಬ್ಯಾಂಕ್ ಬ್ಯಾಂಕ್ ಆಫ್ ಹಿಂದೂಸ್ತಾನಿಯಾಗಿದೆ. ಈಗ ಎಂಟನೇ ಪ್ರಶ್ನೆ, ಲಿಯೋನೆಲ್ ಮೆಸ್ಸಿ ಯಾವ ಕ್ರೀಡೆಗೆ ಸಂಬಂಧಿಸಿದ ಕ್ರೀಡಾಪಟು? A football, B WWE, C hockey, D golf. 6, 5, 4, 3, 2, 1, go. ನಿಮ್ಮ ಆಯ್ಕೆ ಫುಟ್ಬಾಲ್ ಆಗಿದೆ. ಲಿಯೋನೆಲ್ ಮೆಸ್ಸಿ ಅವರು ಫುಟ್ಬಾಲ್ ತಂಡಕ್ಕೆ ಇದ್ದರು. ಜಿಎಸ್ಟಿಯನ್ನು ಮೊದಲು ಪರಿಚಯಿಸಿದ ದೇಶ ಯಾವುದು? A Bharat, B America, C France, D Italy. 9, 8, 6, 5, 4, 3, 2, 1, go. ನಿಮ್ಮ ಆಯ್ಕೆ ಈಗ ಬರ್ತಾ ಇದೆ ಸಿ ಫ್ರಾನ್ಸ್. GSTಯನ್ನು ಮೊದಲ ಬಾರಿಗೆ. ಪ್ರಪಂಚದಲ್ಲಿ ಅತ್ಯಂತ ಪುರಾತನ ಧರ್ಮ ಯಾವುದು? ಎ ಇಸ್ಲಾಂ ಧರ್ಮ, ಬಿ ಕ್ರೈಸ್ತ ಧರ್ಮ, ಸಿ ಹಿಂದೂ ಧರ್ಮ, ಡಿ ಬೌದ್ಧ ಧರ್ಮ. 8, 7, 6, 5, 4, 3, 2, 1, go. ನಿಮ್ಮ ಆಯ್ಕೆ ಸಿ ಹಿಂದೂಸ್ತಾನಿ. ಪ್ರಪಂಚದಲ್ಲಿ ಅತ್ಯಂತ ಪುರಾತನ ಧರ್ಮ ಹಿಂದೂ ಧರ್ಮವಾಗಿದೆ.